ಅಂದರೆ A into B is equal to B into A, ಹೌದಾ? A into B is equal to B into A. Same ಸಂಖ್ಯೆ ತೊಗೋಬೋದು ನೀವು, four by five into two by three. ನಾ ಸೇಮ್ ಯಾಕೆ ತೊಗೋಕತ್ತೀನಿ ಅಂತಂದ್ರೆ ಕನ್ಫ್ಯೂಸನ್ ಆಗಬಾರ್ದು ಅಂತ ಅದಕ್ಕೆ ಸೇಮ್ ತೊಗೋಕತ್ತೀನಿ. ಒಂದೇ ಸಂಖ್ಯೆಯನ್ನು ಇಟ್ಕೊಂಡು ಎಲ್ಲ ಮೂಲ ಕ್ರಿಯೆಗಳ ಮೂಲ ಕ್ರಿಯೆಗಳಲ್ಲಿ ನಾನು ಆನ್ಸರ್ ತಂದಿಡಾಕತ್ತೀನಿ, ಅರ್ಥ ಆಯ್ತಾ? Four by five into two by three is equal to two by three into four by five. ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು, ಇಲ್ಲಿ ಋಣವೂ ಋಣ ಇಲ್ಲ ಧನವೂ ಇಲ್ಲ, ಅಂದರೆ ಇಲ್ಲಿ ಸೇಮ್ ಆನ್ಸರ್ ಬರುತ್ತದೆ, ಅರ್ಥ ಆಯ್ತಾ? ಅಂದರೆ ಇಲ್ಲಿ ಧನ ಇದೆ ಅಂದ್ರೂ ಗುಣಾಕಾರ ಎಂಬುದು ಎಲ್ಲದರಲ್ಲಿಯೂ ಪರಿವರ್ತನೀಯತೆ ಆಗುತ್ತದೆ, ಯಾಕಂದರೆ ಇಲ್ಲಿ ಎಲ್ಲ ಪಾಸಿಟಿವ್ನೇ ಇದೆ, ಹೌದಾ? ಅಂದ್ರೂ ನಾವು ಮಾಡೋಣ ಬನ್ನಿ. ಈಗ ನೋಡಿ, four by five into two by three ಅಂದರೆ ನಾಲ್ಕೆರಡಲೆ ಎಂಟು ಡಿವೈಡೆಡ್ ಬೈ ಐದು ಮೂರಲೆ ಹನ್ನೆರಡು, ಸಾರಿ ಹದಿನೈದು is equal to ನಾಲ್ಕೆರಡಲೆ ಎಂಟು ಡಿವೈಡೆಡ್ ಬೈ ಐದು ಮೂರಲೆ ಹದಿನೈದು. ಇದು ಏನ ಗುಣಾಕಾರ ಎಂಬುದು ಪರಿವರ್ತನೀಯತೆ, ಇದು ಪರಿವರ್ತನೀಯತೆ, ಹೌದಾ? ಹಾಗೆಯೇ ಹಾಗೇನೆ ನಾಲ್ಕನೇದು ನೋಡ್ಕೋಣ. ನಾಲ್ಕನೇದು ಯಾವುದು? ನಾಲ್ಕನೇ ಮೂಲ ಭಾಗಾಕಾರ. ನೋಡಿ ಇಲ್ಲಿ A division in B is equal to B division A, ಹೌದಾ? ಇಲ್ಲಿನೂ ಸೇಮ್ ಸಂಖ್ಯೆಯನ್ನು ತಗೊಂಡು ಮಾಡೋಣ. Four by five division two by three is equal to two by three division four by five, ಹೌದಾ? ಈಗ ನೋಡಿ ಫೋರ್ ಬೈ ಫೈವ್ ಇದನ್ನು ನಾವು ಸಿಂಪ್ಲಿಫಿಕೇಷನ್ ಮಾಡಬೇಕಲ್ಲ, ಇದನ್ನು ನಾವು ಆನ್ಸರ್ ತಂದಿಡಬೇಕಂತಂದರೆ ನೋಡಿ ಇಲ್ಲಿ ಡಿವಿಷನ್ ಇದ್ದಿದ್ದು ಮಲ್ಟಿಪ್ಲಿಕೇಶನ್ ಫಾರ್ಮ್ದಲ್ಲಿ ಇಟ್ಕೋಬೇಕಂದ್ರೆ ಇಂಟು ಇದು ಮೂರಿದ್ದು ಮ್ಯಾಗ ಬರುತ್ತದೆ, three by two is equal to two by three. ಅಂದರೆ ಇಲ್ಲಿ ಡಿವಿಷನ್ ಇದೆ, ಹೌದಾ? ಮಲ್ಟಿಪ್ಲಿಕೇಶನ್ ಮಾಡಬೇಕಂತಂದರೆ ಇದು ಐದಿದ್ದು ಮ್ಯಾಗ ಬರುತ್ತದೆ, ಫೈವ್ ಬೈ ಫೋರ್. ಈಗ ನೋಡಿ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಆನ್ಸರ್, ನಾಲ್ಕು ಇಂಟು ಫೋರ್ ಇಂಟು ತ್ರೀ ಅಂದರೆ ನಾಲ್ಕು ಮೂರಲೆ ಹನ್ನೆರಡು ಡಿವೈಡೆಡ್ ಬೈ ಐದೆರಡಲೆ ಹತ್ತು is equal to ಐದೆರಡಲೆ ಹತ್ತು ಡಿವೈಡೆಡ್ ಬೈ ನಾಲ್ಕು ಮೂರಲೆ ಹನ್ನೆರಡು. ಇದು ಏನು ಭಾಗಾಕಾರ, ಭಾಗಾಕಾರ ಒಂದು ಮೂಲ ಕ್ರಿಯೆ, ಇದು ಪರಿವರ್ತನೆ ಆಗುತ್ತಿದೆ ಅಥವಾ ಆಗೋದಿಲ್ಲ? ಇದು ಪರಿವರ್ತನೆ ಆಗೋದಿಲ್ಲ, ಯಾಕಂದರೆ ಇಲ್ಲಿ ಸೇಮ್ ಅಂದರೆ ಸೇಮ್ ಫಾರ್ಮ್ದಲ್ಲಿ ಬಂದಿಲ್ಲ. ಯಾಕಂದರೆ ಇಲ್ಲಿ twelve divided by ten is equal to ten divided by twelve ಬಂದಿದೆ. ಹಾಗಾಗಿ ಇದು ಪರಿವರ್ತನೀಯತೆ ಅಲ್ಲ, ಇದು ಪರಿವರ್ತನೀಯತೆ ಅಲ್ಲ.
ಅರ್ಥ ಆಯ್ತಾ? ಈಗ ನೋಡಿ, ಅಂದರೆ ಪರಿವರ್ತನೀಯತೆಯಲ್ಲಿ ಯಾವ ಮೂಲ ಕ್ರಿಯೆಗಳು ಆಗುತ್ತದೆ ಅಂದರೆ ಸಂಕಲನ ಆಗುತ್ತದೆ ಹಾಗೂ ಗುಣಾಕಾರ ಆಗುತ್ತದೆ. ಯಾವ್ಯಾವ ಪರಿವರ್ತನೀಯತೆ ಆಗುವುದಿಲ್ಲ ಅಂತಂದರೆ ವ್ಯವಕಲನ ಆಗೋದಿಲ್ಲ ಹಾಗೂ ಭಾಗಾಕಾರ ಆಗೋದಿಲ್ಲ. ಅರ್ಥ ಆಯ್ತಾ? ಇದರಲ್ಲಿ ನೀವು ಯಾವುದೇ ಸಂಖ್ಯೆಗಳನ್ನು ತಗೋಬಹುದು, ಯಾವುದೇ ಒಂದು ಪೂರ್ಣ ಸಂಖ್ಯೆ ತಗೋಬಹುದು, ಪೂರ್ಣಾಂಕ ಸಂಖ್ಯೆ ತಗೋಬಹುದು. ಅರ್ಥ ಆಯ್ತಾ? ಧನ ಋಣ ಪೂರ್ಣಾಂಕ ಧನ ಪೂರ್ಣಾಂಕ. ಅರ್ಥ ಆಯ್ತಾ? ನ್ಯಾಚುರಲ್ ನಂಬರ್ಸ್ ಯಾವುದೇ ತಗೋರಿ, ಇದರಲ್ಲಿ ಭಾಗಲಬ್ಧ ಸಂಖ್ಯೆ ಎಂ ಎಲ್ಲ ಫಾರ್ಮ್ದಲ್ಲಿ ನೀವು ಮಾಡಬಹುದು. ಹೌದಾ? ಯಾ ಪರಿವರ್ತನೆ ಆಗುತ್ತದೆ ಅಥವಾ ಆಗೋದಿಲ್ಲ ಅಂತ ನೀವು ಫೈಂಡ್ ಔಟ್ ಮಾಡಬಹುದು. ಅರ್ಥ ಆಯ್ತಾ? ಮೂರನೇದು ಸಹವರ್ತನೀಯತೆ. ಸಹವರ್ತನೀಯತೆ ಇದನ್ನು ಅಸೋಸಿಯೇಟಿವ್ ಲಾ ಅಂತ ಕರಿತೇವೆ. ಹೌದಾ? ಅಂದರೆ ಅಸೋಸಿಯೇಟಿವಿಟಿ. ಇದರಲ್ಲಿ ಯಾವ ಫಾರ್ಮ್ದಲ್ಲಿ ಇರುತ್ತದೆಯಪ್ಪ ಅಂತಂದರೆ ಇಲ್ಲಿ A plus B bracket of B plus C is equal to A plus B bracket plus C ಈ ಫಾರ್ಮ್ದಲ್ಲಿ ಇರುತ್ತದೆ ಸಹವರ್ತನೀಯತೆ. ಇಲ್ಲಿನೂ ಸಹ ಸಹ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ ಇದು ನಾಲ್ಕು ಕ್ರಿಯೆಗಳಲ್ಲಿ ಸಹವರ್ತನೀಯತೆ ಆಗುತ್ತದೆ ಇಲ್ಲ ಅಂತ ನಾವು ನೋಡೋಣ. ಹೌದಾ? ಇಲ್ಲಿ ನೋಡಿ, ಒಂದನೇದ್ರಲ್ಲಿ ಸಹವರ್ತನೀಯತೆ ಆಗುತ್ತದೆ ಇಲ್ಲ ಅಂತ ನೋಡೋಣ. ಫಸ್ಟ್ನೇ ಯಾವುದು? ಸಂಕಲನ. ಹೌದಾ? ಇಲ್ಲಿ ಯಾವುದೇ ನೀವು ಅಂಕಿ ಸಂಖ್ಯೆಯನ್ನು ತಗೋಬಹುದು. ಹೌದಾ? ಅರ್ಥ ಆಯ್ತಾ? ಇಲ್ಲಿ ನೀವು ಯಾವುದೇ ಒಂದು ಪೂರ್ಣ ಸಂಖ್ಯೆಗಳನ್ನು ತಗೋಬಹುದು, ಅಂದರೆ ರ್ಯಾಷನಲ್ ನಂಬರ್ಸ್ ಅಥವಾ ಹೋಲ್ ನಂಬರ್ಸ್, ನ್ಯಾಚುರಲ್ ನಂಬರ್ಸ್ ಯಾವುದನ್ನು ತಗೋಬಹುದು ನೀವು. ಈಗ ನೋಡಿ, ಇಲ್ಲಿ ಮೈನಸ್ ನಾ ಎ ಜಾಗದಲ್ಲಿ A equal to A equal to minus two by three, B is equal to three by five, sorry B is equal to three by five and C is equal to minus five by six. ಈ ಒಂದು ಮೂರು ಸಂಖ್ಯೆಗಳನ್ನು ತಗೋತೇನೆ. ಹೌದಾ? ಅದನ್ನ ಈ ಫಾರ್ಮ್ದಲ್ಲಿ ಬರೆಯೋಣ. Minus two by three plus bracket of three by five plus minus five by six. ಹೌದಾ? ಬ್ರೆಕೆಟ್ ಕಂಪ್ಲೀಟ್. ಹೌದಾ? ಇದನ್ನು ಮಾಡೋಣ ಬನ್ನಿ. Minus two by three plus three bracket of three by five plus and bracket of minus five by six. ಹೌದಾ? Is equal to ಇಲ್ಲಿ A plus B bracket complete plus C ಇದೆ ಅಲ್ಲ, ಇದನ್ನು ಹೀಗೆ ಬರ್ಕೋಣ. Minus minus two by minus two by three bracket of plus B ಏನಿದೆ three by five bracket complete plus C ಜಾಗದಲ್ಲಿ ಏನಿದೆ ಮೈನಸ್ ಫೈವ್ ಬೈ ಸಿಕ್ಸ್. ಹೌದಾ? ಈಗ ಇದನ್ನು ಹೆಂಗೆ ಬರ್ಕೋಣ ನೋಡಿಲಿ, minus two by three plus bracket of three by five pl plus into minus minus five by six is equal to ಇದನ್ನು ನೋಡಿ minus two by three plus three by five ಪ್ಲಸ್ ಇಂಟು ಮೈನಸ್ ಏನಾಗುತ್ತದೆ? ಮೈನಸ್ ಫೈವ್ ಬೈ ಸಿಕ್ಸ್, ಹೌದಾ? ಈಕ್ವಲ್ ಇದು ನೋಡಿ ಇಲ್ಲಿ minus two by three plus ಈಗ ನೋಡಿ ಆರು ಮೂರಲೆ ಹದಿನೆಂಟು, ಹೌದಾ? ಆರು ಮೂರಲೆ ಹದಿನೆಂಟು, ಹದಿನೆಂಟು ಮೈನಸ್ ಐದೈದಲೇ ಇಪ್ಪತ್ತೈದು, ಇದು ಐದಾರಲೆ ಮೂವತ್ತು, ಹೌದಾ? Is equal to ನೋಡಿ ಬ್ರೆಕೆಟ್ ಆಫ್ ಐದೆರಡಲೆ ಹತ್ತು ಮೈನಸ್ ಟೆನ್ ಪ್ಲಸ್ ಮೂರು ಮೂರಲೆ ಒಂಬತ್ತು divide by fifteen minus five by six, ಹೌದಾ? ಈಗ ನೋಡಿ ಈಗ ನೋಡಿ minus two by three plus ಇಪ್ಪತ್ತೈದರಲ್ಲಿ ಹದಿನೆಂಟು ತೆಗಿಬೇಕು ಅಂದರೆ ದೊಡ್ಡ ಸಂಖ್ಯೆ ಯಾವುದು? ಮೈನಸ್ ಟ್ವೆಂಟಿ ಫೈವ್ ಇದೆ. ಹದಿನೆಂಟು ತೆಗೆದ್ರೆ ಎಷ್ಟು? Minus of seven divide by thirty is equal to ಇಲ್ಲಿ ನೋಡಿ ಮೈನಸ್ ಟೆನ್ ಪ್ಲಸ್ ನೈನ್ ಅಂದರೆ minus one by fifteen minus five by six, ಹೌದಾ? ಈಗ ನೋಡಿ minus two by three plus into minus plus into minus ಏನಾಗುತ್ತೆ? Minus seven by thirty is equal to ಈಗ ನೋಡಿ ಇಲ್ಲಿನೂ ಮೈನಸ್ ಇದೆ, ಇಲ್ಲಿನೂ ಮೈನಸ್ ಇದೆ, ಹೌದಾ? ಇದು ನೋಡಿ ಆರು ಒಂದಲೇ ಆರು ಮೈನಸ್ ಆರು ಮೈನಸ್ ಹದಿನೈದು ಐದಲೇ ಹದಿನೈದು ಐದಲೇ ಹದಿನೈದು ಐದು ಎಪ್ಪತ್ತೈದು, ಹದಿನೈದು ಆರಲೇ ತೊಂಬತ್ತು, ಹೌದಾ? ಇಲ್ಲಿ ನೋಡಿ ಇಲ್ಲಿಯೂ ಸಹ ಸೇಮ್ ಮೂವತ್ತೆರಡಲೇ ಅರವತ್ತು ಅಂದರೆ ಇಲ್ಲಿ ಮೈನಸ್ ಇರಬೇಕು, ಇಲ್ಲಿ ಮೈನಸ್ ಇದೆ, ಹೌದು ಹೌದು. ಇಲ್ಲಿ ನೋಡಿ ಮೂರು ಏಳೇ ಇಪ್ಪತ್ತೊಂದು, ಇಲ್ಲಿ ಮೈನಸ್ ಮೈನಸ್ ಇಪ್ಪತ್ತೊಂದು ಡಿವೈಡೆಡ್ ಬೈ ಮೂವತ್ತ್ಮೂರಲೇ ತೊಂಬತ್ತು is equal to, ಹೌದಾ? Minus six and minus seventy five ಏನಾಗ್ತದೆ ನೋಡಿರಿ, minus eighty one divided by ninety. ಇಲ್ಲಿನ ಏನಾಗುತ್ತದೆ? ಇಲ್ಲಿನೂ same minus eighty one minus eighty one divide by ninety is equal to minus eighty one divide by ninety, same ಬಂದಿದೆ ಆನ್ಸರ್, ಹೌದಾ? ಇದನ್ನ ಇನ್ನೂ ಹೀಗೂ ಬರಿಬಹುದು, ಒಂಬತ್ತು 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 ಒಂಬತ್ತಲೇ ಒಂಬತ್ತು ಹತ್ತಲೇ, ಹೌದಾ? ಒಂಬತ್ತು ಒಂಬತ್ತಲೇ ಒಂಬತ್ತು ಹತ್ತಲೇ minus nine by ten is equal to minus nine by ten, same answer ಬಂದಿದೆ, ಹೌದಾ? ಹಾಗಾಗಿ ಇದು ಏನು ಸಂಕಲ ಸಂಕಲನ ಎಂಬ ಒಂದು ಮೂಲಕ್ರಿಯೆಯು ಪರಿವರ್ತನೆ ಸಹ ಪರಿ ಸಹವರ್ತನೀಯತೆ ಆಗುತ್ತದೆ. ಇದು ಸಹವರ್ತನೀಯತೆ ಆಗಿದೆ, ಇದು ಸಹವರ್ತನೀಯತೆ, ಹೌದಾ? ಈಗ ವ್ಯವಕಲನ ಮಾಡೋಣ. ಸೆಕೆಂಡ್ ಒನ್ ಯಾವುದು? ವ್ಯವಕಲನ. ವ್ಯವಕಲನ ವ್ಯವಕಲನದಲ್ಲಿ ವ್ಯವಕಲನದಲ್ಲಿ ನೋಡ್ರಿ ಸಂಖ್ಯೆನ minus two by three minus bracket of minus four by five minus one by two. ನೋಡಿ ಇದನ್ನು ನೀವು minus two by three minus of minus four by five bracket com sorry bracket complete plus minus sorry minus one by two ಈ ಒಂದು ಅಂಕಿ ಸಂಖ್ಯೆಯನ್ನು ತಗೋಣ. ಅಂದರೆ ಈ ಈ ಫಾರ್ಮ್ದಲ್ಲಿ A plus bracket of B plus C, ಹೌದಾ? ಯಾಕಂದ್ರೆ ಮೈನಸ್ ಆಗ್ತಂದ್ರೆ ಇದು ವ್ಯವಕಲನ, ಹಾಗಾಗಿ ನಾನು ಮೈನಸ್ನ ತೊಗೊಂಡೀನಿ, ಹೌದಾ? ಇದನ್ನು ನಾವು ಸಿಂಪ್ಲಿಫಿಕೇಷನ್ ಮಾಡೋಣ. Minus two by three minus of, ಈಗ ನೋಡಿ ಇಲ್ಲಿನೂ ಮೈನಸ್ ಇದೆ, ಇಲ್ಲಿನೂ ಮೈನಸ್ ಇದೆ, ಹೌದಾ? ಇದನ್ನು ನೋಡಿ ಮೈನಸ್ ಫೋರ್ ಇಂಟು ಟು ಎಷ್ಟಾಗುತ್ತೆ? ಮೈನಸ್ ಏಯ್ಟ್ ಮೈನಸ್ ಐದೊಂದೇ ಐದು ಡಿವೈಡೆಡ್ ಬೈ ಐದೆರಡಲೆ ಹತ್ತು bracket complete is equal to ಇದನ್ನು ಹಾಗೆ ಮಾಡಿ minus two by three minus into minus plus four by five bracket complete minus one by two, ಹೌದಾ? ಇದನ್ನು ನೋಡಿ ಮೈನಸ್ ಟೂ ಬೈ ತ್ರೀ ಇದನ್ನು ಹಾಗೆ ಇಡೋಣ. ಇದನ್ನ ಫಸ್ಟ್ ನಾವು ಮಾಡೋಣ. ಮೈನಸ್ ಏಯ್ಟ್ ಮೈನಸ್ ಫೈವ್ ಎಷ್ಟಾಗುತ್ತೆ? ಮೈನಸ್ ಥರ್ಟೀನ್, ಹೌದಾ? ಟೆನ್ is equal to ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಕೊಳ್ಳೋಣ. ಐದೆರಡಲೆ ಹತ್ತು ಮೈನಸ್ ಟೆನ್ ಅಂದರೆ ಇಲ್ಲಿ ಮೈನಸ್ ಇದೆ, ಪ್ಲಸ್ ನಾಲ್ಕು ಮೂರೆರಡಲೆ ನಾಲ್ಕು ಮೂರಲೆ ಹನ್ನೆರಡು ಡಿವೈಡೆಡ್ ಬೈ ಐದು ಮೂರಲೆ ಹದಿನೈದು, ಹೌದಾ? Bracket complete minus one by two, ಹೌದಾ? ಈಗ next minus two by three minus into minus plus thirteen by ten is equal to minus ಹತ್ತು ಪ್ಲಸ್ ಹನ್ನೆರಡು ಇದು ಎಷ್ಟಾಗುತ್ತದೆ? ಟು. ಯಾಕಂದರೆ ಇಲ್ಲಿ ಸಣ್ಣ ಸಂಖ್ಯೆಯಲ್ಲಿ ದೊಡ್ಡ ಸಂಖ್ಯೆಯನ್ನು ಕಳೆಯೋದು ಅಂದರೆ two by fifteen minus one by two, ಹೌದಾ? ಇದನ್ನು ನಾವು ಈ ರೀತಿಯೂ ಬರ್ಕೋಬಹುದು. Thirteen by ten minus two by three is equal to two by fifteen minus one by two. ಇದನ್ನು ಸಿಂಪ್ಲಿಫಿಕೇಷನ್ ಮಾಡಿ. ಹದಿಮೂರು ಮೂರಲೆ ಮೂವತ್ತೊಂಬತ್ತು, ಹೌದಾ? ಮೈನಸ್ ಹತ್ತೆರಡಲೆ ಇಪ್ಪತ್ತು ಡಿವೈಡೆಡ್ ಬೈ ಹತ್ತು ಮೂರಲೆ ಮೂವತ್ತು is equal to ಎರಡೆರಡಲೆ ನಾಲ್ಕು ಮೈನಸ್ ಹದಿನೈದು. Thirty nine minus twenty divided by thirty is equal to four minus fifteen divided by thirty. ಇದು ನೋಡಿ ಇಲ್ಲಿ ಬರ್ದೀನಿ ನೈನ್ಟೀನ್ ಡಿವೈಡೆಡ್ ಬೈ ಥರ್ಟಿ ಅಂದರೆ ಥರ್ಟಿ ನೈನ್ ಮೈನಸ್ ಟ್ವೆಂಟಿ ಅಂದರೆ nineteen divide by thirty is equal to minus eleven by thirty. ಅಂದರೆ ಇಲ್ಲಿ ಸೇಮ್ ಬಂದಿಲ್ಲ ಆನ್ಸರ್, ಹಾಗಾಗಿ ಇದು ಸಹವರ್ ಸಹವರ್ತನೀಯತೆ ಆಗೋದಿಲ್ಲ. ಈಗ ಮೂರನೇದು ಯಾವುದಪ್ಪ ಅಂತಂದರೆ ಗುಣಾಕಾರ. ಗುಣಾಕಾರ ಇಲ್ಲಿ ಯಾವುದೇ ಮೂರು ಸಂಖ್ಯೆಗಳನ್ನು ತಗೋಬಹುದು. ನೋಡಿ ನಾ ಇಲ್ಲಿ minus one by two, three by four and Three by sorry four by six ಇದನ್ನ ತಗೋತೀನಿ, ಹೌದಾ? ಇದನ್ನು ಯಾವ ಫಾರ್ಮುಲಲ್ಲಿ ಬರಿತೀನಿ? Minus one by two plus three by four bracket complete plus four by six is equal to minus one by two plus bracket of three by four plus four by six, ಹೌದಾ? ಇದನ್ನು ನೋಡಿ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಕೊಳ್ಳೋದು ಅಂದರೆ ನಾಲ್ಕು ಒಂದಲೇ ನಾಲ್ಕು ಮೈನಸ್ ಫೋರ್ ಪ್ಲಸ್ ಮೂರೆರಡಲೇ ಆರು divided by eight plus four by six is equal to minus one by two minus one by two plus ನೋಡಿ ಸಿಂಪ್ಲಿ ಸಿಂಪ್ಲಿಫಿಕೇಷನ್ ಮಾಡ್ಕೊಳ್ರಿ. ಆರು ಮೂರು ಅಂದರೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಸಾರಿ ಆರು ಮೂರಲೆ ಹದಿನೆಂಟು ಪ್ಲಸ್ ನಾಲ್ಕು ನಾಲ್ಕಲೆ ಹದಿನಾರು ಡಿವೈಡೆಡ್ ಬೈ ನಾಲ್ಕಾರಲೆ ನಾಲ್ಕಾರಲೆ ಇಪ್ಪತ್ತ್ನಾಲ್ಕು, ಹೌದಾ? ಈಗ ನೋಡಿ ಮೈನಸ್ ಫೋರ್ ಪ್ಲಸ್ ಸಿಕ್ಸ್ ಎಷ್ಟಾಗುತ್ತೆ? Two divide by eight plus four by six is equal to minus one by two ನೋಡಿ ಪ್ಲಸ್ ಹದಿನೆಂಟು ಪ್ಲಸ್ ಹದಿನಾರು ಎಷ್ಟಾಗುತ್ತೆ? ಮೂವತ್ತ್ನಾಲ್ಕು ಡಿವೈಡೆಡ್ ಬೈ ಟ್ವೆಂಟಿ ಫೋರ್, ಹೌದಾ? ಇದನ್ನು ನೀವು ಹೀಗೂ ಬರ್ಕೋಬಹುದು ನೋಡಿ, ಎರಡು ಒಂದಲೇ ಎರಡು ನಾಲ್ಕಲೆ ಈಗಲೂ ಅಂದರೆ one by four plus two by three is equal to minus one divide by two plus seventeen divided by twelve, ಹೌದಾ? ಈಗ ನೋಡಿ ಮೂರು ಒಂದಲೇ ಮೂರು ಪ್ಲಸ್ ನಾಲ್ಕು ಎರಡಲೇ ಎಂಟು ಡಿವೈಡೆಡ್ ಬೈ ನಾಲ್ಕು ಮೂರಲೆ ಹನ್ನೆರಡು is equal to minus twelve plus thirty four divided by twenty four, ಹೌದಾ? ಎಂಟು ಮೂರು ಎಷ್ಟು? ಹನ್ನೊಂದು ಡಿವೈಡೆಡ್ ಬೈ ಹನ್ನೆರಡು, ಹೌದಾ? Is equal to ಮೂವತ್ತ್ನಾಲ್ಕರಲ್ಲಿ ಹನ್ನೆರಡನ್ನ ತೆಗೆದ್ರೆ ಎಷ್ಟಾಗುತ್ತದೆ? ಮೂವತ್ತ್ನಾಲ್ಕರಲ್ಲಿ ಹನ್ನೆರಡು ತೆಗೆದ್ರೆ ಇಪ್ಪತ್ತ ಇಪ್ಪತ್ತ್ಮೂರು ಡಿವೈಡೆಡ್ ಬೈ ಟ್ವೆಂಟಿ ಫೋರ್, ಹೌದಾ? ಇಪ್ ಸಾರಿ ಇಪ್ಪತ್ತೆರಡು. Eleven divide by twelve is equal to ಇದನ್ನು ನೋಡಿರಿ ಎರಡು ಹನ್ನೊಂದಲೇ ಎರಡು ಹನ್ನೆರಡಲೇ, ಹೌದಾ? ಲೆವೆನ್ ಬೈ ಟ್ವೆಲ್ ಸೇಮ್ ಬಂತ. ಹಾಗಾಗಿ ಇದು ಸಹವರ್ತನೀಯತೆ, ಇದು ಸಹವರ್ತನೀಯತೆ ಆಗಿದೆ. ಈಗ ಲಾಸ್ಟ್ ಒನ್ ಭಾಗಾಕಾರ.
ಭಾಗಾಕಾರನ ನೀವು ಯಾವುದನ್ನು ತಗೋಬಹುದು, ಯಾವುದೇ ಅಂಕಿ ಸಂಖ್ಯೆಯನ್ನು ತೆಗೆದುಕೊಳ್ಬಹುದು ನೀವು. ನೋಡಿ, ಇಲ್ಲಿ ನಾನು ಯಾವುದೇ ತಗೋಬಹುದು, one by two comma minus one by three comma two by five. ಹೌದಾ? ಇದನ್ನು ನೀವು ಹ್ಯಾಂಗೆ ಬರೀತೀರಿ? ಒನ್ ಬೈ ಟೂ ಭಾಗಾಕಾರ ಚಿಹ್ನೆ ಹಾಕಬೇಕು, ಅಂದರೆ division of minus one by three, ಹೌದಾ? And division of two by five is equal to one by two division of minus one by three bracket, ಹೌದಾ? Division of two by five bracket complete. ಇದನ್ನು ಹೆಂಗೆ ಮಾಡುವುದು ನೋಡಿ, ಒನ್ ಬೈ ಟು, ಹೌದಾ? ಇದು ಡಿವಿಷನ್ ಇದ್ದಿದ್ದು ಮಲ್ಟಿಪ್ಲಿಕೇಶನ್ ಫಾರ್ಮ್ನಲ್ಲಿ ಬರ್ಕೋಬೇಕಂತಂದರೆ into minus of three by one ಈ ರೀತಿ ಬರ್ಕೋದು, ಹೌದಾ? ಇದನ್ನು ಸೇಮ್ ಇಟ್ಕೊಳ್ಳಿ, division of two by five is equal to one by two division of bracket of, ನೋಡಿ ಇಲ್ಲಿ ಮೈನಸ್ ಒನ್ ಬೈ ತ್ರೀನ ಅಷ್ಟೇ ಇಟ್ಕೊಳ್ಳಿ. ಇದು ಡಿವಿಷನ್ ಇದ್ದಿದ್ದು ಮಲ್ಟಿಪ್ಲಿಕೇಶನ್ ಆಗಿ ಕನ್ವರ್ಟ್ ಮಾಡಿದ್ರೆ ಏನಾಗುತ್ತೆ ನೋಡಿ, ಇಂಟು ಫೈವ್ ಬೈ ಟು, ಹೌದಾ? ಈಗ ನೋಡಿ, ಇದನ್ನು ಕ್ರಾಸ್ ಮಲ್ಟಿಪ್ಲಿ ಆಲ್ರೆಡಿ ಇಲ್ಲಿ ಮಲ್ಟಿಪ್ಲಿಕೇಶನ್ ಇದೆ, ಇದೇನಾಗುತ್ತೆ minus three by two division of two by five is equal to division two by five is equal to ನೋಡಿ ಇಲ್ಲಿ ಒನ್ ಬೈ ಟು ಡಿವಿಷನ್, ಇಲ್ಲಿ ನೋಡಿ ಮೈನಸ್ ಫೈವ್ ಬೈ ಸಿಕ್ಸ್, ಮೂರೆಡ್ಲೆ ಆರು, ಹೌದಾ? ಇದನ್ನು ಹ್ಯಾಂಗೆ ಬರ್ಕೋತೀರಿ? ಮೈನಸ್ ತ್ರೀ ಬೈ ಟು ಇದು ಡಿವಿಷನ್ ಇದೆ, ಹೌದಾ? ಇದನ್ನು ಮಲ್ಟಿಪ್ಲಿಕೇಶನ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದರೆ into five by two is equal to one by two into minus minus ಇಲ್ಲೇ ಇದೆ ಇಡಬೇಕು ಸಿಕ್ಸ್ ಬೈ ಫೈವ್. ಈಗ ನೋಡಿ, ಐದು ಮೂರಲೆ ಹದಿನೈದು ಡಿವೈಡೆಡ್ ಬೈ ಎರಡೆರಡಲೆ ನಾಲ್ಕು, ಮೈನಸ್ ಇದೆ ಮೈನಸ್ is equal to ನೋಡಿ ಇಲ್ಲಿ ಆರು ಇಂಟು ಒಂದು ಆರು, ಸಿಕ್ಸ್, ಐದೆರಡಲೆ ಹತ್ತು ಮೈನಸ್, ಹೌದಾ? ಈಗ ನೋಡಿ, ಇದು ಆನ್ಸರ್ ಸೇಮ್ ಬಂದಿದೆಯಾ? ಇಲ್ಲ. ಇದನ್ನು ಸಿಂಪ್ಲಿಫಿಕೇಷನ್ ಮಾಡಿದ್ರೆ three five is equal to three by five ಅಂದರೆ minus fifteen by four is equal to minus three by five ಬರುತ್ತೆ, ಹೌದಾ? ಇದು ನೋಡಿ, ಇದು ಸಹವರ್ತನೀಯತೆ ಆಗಿದೆಯಾ ಅಥವಾ ಆಗಿಲ್ಲ? ಇದು ಆಗಿಲ್ಲ, ಇದು ಅಸೋಸಿಯೇಟಿವಿಟಿ ಆಗ್ ಆಗಿಲ್ಲ, ಯಾಕಂದರೆ ಇಲ್ಲಿ ಸೇಮ್ ಬಂದಿಲ್ಲ ಆನ್ಸರ್, ಹೌದಾ? ಇಲ್ಲಿ ಫಿಫ್ಟೀನ್ ಡಿವೈಡೆಡ್ ಬೈ ಫೋರ್ ಬಂದಿದೆ, ಇಲ್ಲಿ ತ್ರೀ ಬೈ ಫೈವ್ ಬಂದಿದೆ, ಹಾಗಾಗಿ ಇದು ಸಹವರ್ತನೀಯತೆ ಆಗೋದಿಲ್ಲ, ಇದು ಸಹವರ್ತನೀಯತೆ ಅಲ್ಲ.